ಸಿಗುವ ಆಧಾರದ ಬಿಡು ಅವಳ ಕೈಯನ್ನ, ನೆನ ನಿನ್ನ ಮನೆ ದೇವರನ್ನ. ಒಬ್ಬಂಟಿಯಾಗಿ ವಾಯು ವಿಹಾರಕ್ಕೆಂದು ಬಂದವಳ ಮೇಲೆ ಬಲಾತ್ಕರಿಸಲು ನಿನಗೆ ನಾಚಿಕೆ ಆಗುವುದಿಲ್ಲವೇ?
ಓಹೋ, ಸಿರಿತನದ ಶಿರೋಮಣಿ, ಸಿರಿದೊರೆ ಎಂಬ ಸೊಕ್ಕಿನ ಸಿಟ್ಟಿನ ಮಾತನಾಡ್ತಿರವ ಸಿರಿತನದ ಶಿರೋಮಣಿ, ಚಾಡನಂತೆ ಬಂದ ದಾರಿಗೆ ಹಿಂತಿರುಗುವೆಯೋ ಅಥವಾ ಕೋಡನಂತೆ ಪ್ರಾಣ ಒಪ್ಪಿಸುವೆಯೋ?
ಯಮಪುತ್ರ ಪ್ರಾಣ ತೆಗೆಯುತ್ತಾನಂತೆ ಪ್ರಾಣ. ಈಗ ನೋಡು ಯಾರ ಪ್ರಾಣ ಯಾರ ಕೈಯಲ್ಲಿದೆ ನರಗೋ. ಹಸಿ ಹಾಲೆಂದು ಬಿಸಿ ಹಾಲಿಗೆ ಬಾಯಿ ಹಾಕಿ ಬಾಯಿಯನ್ನು ಸುಟ್ಟುಕೊಂಡು ಕಳ್ಳ ಬೆಕ್ಕಿನ ಪಾಡಾಯ್ತ ಇವನದು. ಮಂಜುಳಾ, ನೀನು ಹೂ ಅನ್ನುವುದಾದರೆ ಇವನ ಹಣೆ ಬರವನ್ನು ಬದಲಾಯಿಸಿ ಕಾನನ ಅತಿಥಿಯನ್ನಾಗಿ ಮಾಡುವೆ.
ಬೇಡಿ ಬೇಡಿ, ದಯವಿಟ್ಟು ಬೇಡಿ. ಈ ಹಿಂಸೆ ಕೊಲೆ ಅಂದ್ರೆ ನನಗಾಗೋದಿಲ್ಲ. ಇನ್ನೊಮ್ಮೆ ಯಾವ ಹೆಣ್ಣಿನ ಬಾಳಿಗೂ ಬೆಂಕಿ ಹಚ್ಚದಂತೆ ಇವನಿಂದ ಭಾಷೆ ತೆಗೆದುಕೊಂಡು ಕಳಿಸ್ಕೊಟ್ಬಿಡಿ ಇಲ್ಲಿಂದ.
ಆಯ್ತು, ಇನ್ನು ಮುಂದೆ ಯಾವ ಎಣ್ಣೆ ಬಾಳಿಗೆ ಬೆಂಕಿಡಲಾರೆ. ನನ್ನನ್ನು ತಪ್ಪನ್ನು ಮನ್ನಿಸಿ.
ಮೂರ್ಖ, ಮಾಲಿನಿಯ ಮಾನಕ್ಕೆ ಕೈ ಹಾಕಿ ಮನ್ನಿಸಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಆದರೂ ಪ್ರಥಮ ಅಪರಾಧಕ್ಕೆ ಕ್ಷಮೆಗೆ ಪಾತ್ರ ಎಂಬಂತೆ ನಿನ್ನನ್ನು ಈ ದೇವತೆ ಕ್ಷಮಿಸಿದ್ದಾಳೆ. ಹೋಗಿಲ್ಲಿಂದ, ಇನ್ನೊಮ್ಮೆ ಇಂಥ ಕಾರ್ಯಕ್ಕೆ ಕೈ ಹಾಕದಿರು.
ಒದಲು ಬಂಬಾಲೆ ಒದಲು, ನಾ ಕಿದಕ್ಕಲಿಕ್ಕೆ ಅವನು ದಕ್ಕಲು ಇವನು.
ಹಾ ಮಂಜುಳಾ, ಕ್ಷಮಿಸಿ ನಮ್ಮೂರ ನಾಗರಿಕನ ಅನಾಗರಿಕ ವರ್ತನೆಗೆ.
ನಿಜವಾಗಿಯೂ ಈ ನಿಮ್ಮ ನಡೆ ನುಡಿಗಳಿಗೆ ನಾನು ಮೂಕಳು. ಆಪತ್ತೊದಗಿದಾಗೆಲ್ಲ ದೇವರಂತೆ ಬಂದು ನನ್ನನ್ನು ರಕ್ಷಿಸಿ ಆ ಜೀವ ಪರ್ಯಂತ ನನ್ನನ್ನು ಋಣಿಯನ್ನಾಗಿ ಮಾಡಿದ್ರಿ.
ಮಂಜುಳಾ, ನೀವು ತಪ್ಪು ತಿಳಿಯದಿದ್ದರೆ ಈ ಋಣಭಾರವನ್ನು ಕಳೆದುಕೊಳ್ಳಲು ನಾನೊಂದು ಮಾರ್ಗವನ್ನು ಸೂಚಿಸುತ್ತೇನೆ.
ನಿಮ್ಮ ಉಪಕಾರದ ಹೊರೆಯನ್ನು ಇಳಿಸುವ ಮಾರ್ಗಕ್ಕೆ ಯಾವ ಅಡೆತಡೆಯೂ ಬೇಡ. ಅದೇನು ಅಂತ ನಿಸ್ಸಂಕೋಚವಾಗಿ ಕೇಳಿ.
ಮಂಜುಳಾ, ನಾನು ನಿಮ್ಮನ್ನು ಮದುವೆಯಾಗಲು ಯತ್ನಿಸುತ್ತಿದ್ದೇನೆ.
ನಾಗರಾಜ್, ಬೇಡಿ ನಾಗರಾಜ್. ವಂಚನೆಯಿಂದ ನೊಂದ ನನ್ನ ಬಾಳ ಮೈದಾನದಲ್ಲಿ ಪ್ರೇಮದಾಟವನ್ನೆಂದಿಗೂ ಆಡ್ಬೇಡಿ ನಾಗರಾಜ್, ಪ್ರೇಮದಾಟವನ್ನು ಆಡ್ಬೇಡಿ.
ಮಂಜುಳಾ, ಮೋಸದ ಪ್ರೇಮದ ನಾಟಕವಾಡಲು ಹೂವಿಂದ ಹೂವಿಗೆ ಹಾರುವ ದುಂಬಿ ಚಂದ್ರುವೆಂದು ತಿಳಿದೆಯ ನನ್ನನ್ನು? ಶಕುಂತಲೆಯ ಮೋಹಕ ನಡೆ, ಮುಗ್ಧ ನುಡಿಗೆ ಮಾರು ಹೋದ ದುಶ್ಯಾಸನಂತೆ ಈ ನಾಗರಾಜ್. ಸಂಶಯಕ್ಕಾಸ್ಪದ ಕೊಡದೆ ಈ ನಿನ್ನ ಪ್ರೀತಿಯನ್ನು ನನಗರ್ಪಿಸಿ ನನ್ನ ಮಡದಿಯಾಗಿ ಮನೆ ಮತ್ತು ಮನ ಬೆಳಗು ಬಾ.
ನಿಜವಾಗಿಯೂ ನಾನು ಎಷ್ಟೊಂದು ಭಾಗ್ಯವಂತಳೆ, ನನ್ನಿಂದ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೇ ತಂದೆ, ಬೆಲ್ಲದ ಬಸವೇಶ, ಆಪತ್ಕಾಲದಲ್ಲಿ ನನ್ನನ್ನ ಕಾಪಾಡಿದಂತಹ ಈ ನನ್ನ ದೊರೆಯ ದಾಸಿ ಆಗುವಂತ ಅವಕಾಶವನ್ನ ನನ್ನಿಂದ ಕಸಿದುಕೊಳ್ಬೇಡ ತಂದೆ, ನನ್ನಿಂದ ಕಸಿದುಕೊಳ್ಬೇಡ.
ಹಬ್ಬ ಅಂತೂ ನನ್ನ ಆಸೆ ಎಂಬ ಹಕ್ಕಿಗೆ ತನ್ನ ಒಪ್ಪಿಗೆ ಎಂಬ ರೆಕ್ಕೆಯನ್ನಿಟ್ಟು ನನ್ನನ್ನು ಮಧುರ ಮೋಡದಲ್ಲಿ ತೇಲಿಸಿತು. ಈ ಸಂತೋಷದ ಸವಿ ನೆನಪಿಗಾಗಿ ಮೂಡಿ ಬರಲಿ ಒಂದು ಗಾನ. ಆಗ ಆಗುವುದು ಈ ವನ ವರ್ಣಿಸಲಾಗದ ಅಸಾಧ್ಯವಾದ ಬಂಗಾರದ ವನ.
ಸಂಗಾತಿಯೇ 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 ಸಂಗಾತಿಯೇ.
ಹಾ ಹಾ ಮಂಜುಳಾ, ನಿನ್ನ ಮಧುರ ಧ್ವನಿಯಿಂದ ಮೂಡಿ ಬಂದ ಈ ಹಾಡು ನನ್ನನ್ನು ಮಧುರ ಮೋಡದಲ್ಲಿ ತೇಲಿಸಿತು. ನಿನ್ನ ಮಧುರ ಧ್ವನಿಗೆ ಸೋತು ಕಾಡಿನ ಪ್ರಾಣಿಗಳು ಓಡೋಡಿ ಬಂದರೂ ಆಶ್ಚರ್ಯವಿಲ್ಲ. ಹೋಗೋಣವೇ?
ಬನ್ನಿ ಹೋಗೋಣ.
ಆ ಮಂಜುಳಾ, ನನಗೆ ಮರೆತೇ ಹೋಗಿತ್ತು ನೋಡು.
ಏನು?
ನನ್ನ ಎಸ್ಟೇಟಿನಲ್ಲಿ ಸ್ವಲ್ಪ ಕೆಲಸವಿದೆ. ನಾಳೆ ಇದೇ ಸಮಯದಲ್ಲಿ ನಿನಗಾಗಿ ಕಾಯುತ್ತಾ ಇರುವೆ. ತಪ್ಪದೇ ಬರಲೇಬೇಕು.
ಓಕೆ, ಖಂಡಿತ ತಪ್ಪದೆ ಬರ್ತೀನಿ. ಹೋಗ್ಲಾ? ಬಾಯ್.
ಬಾಯ್.